ಆಸ್ಟ್ರೇಲಿಯಾ, ಜಪಾನ್ ಮತ್ತು ಅಮೆರಿಕ ಇಂದು ಇಂಡೋ-ಪೆಸಿಫಿಕ್ ಪ್ರದೇಶದಲ್ಲಿ ಭಾರತದ ಕಡಲ ಕಣ್ಗಾವಲು ಪ್ರಯತ್ನಗಳನ್ನು ಬೆಂಬಲಿಸುವ ತಮ್ಮ ಬದ್ಧತೆಯನ್ನು ಪುನರುಚ್ಚರಿಸಿವೆ ಎಂದು ಕ್ಷೇತ್ರದಲ್ಲಿ ನಿಕಟ ಸಹೋದರದ ಪ್ರಾಮುಖ್ಯತೆ ಪ್ರತಿಪಾದಿಸಿವೆ. ಆಸ್ಟ್ರೇಲಿಯಾ ಉಪಪ್ರಧಾನಿ ಮತ್ತು ರಕ್ಷಣಾ ಸಚಿವ ರಿಚರ್ಡ್ ಮಾರ್ಲ್ಸ್, ಜಪಾನ್ ರಕ್ಷಣಾ ಸಚಿವ ನಕಟಾನಿ ಜನರಲ್ ಮತ್ತು ಅಮೆರಿಕ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಅವರು ಇಂದು ಆಸ್ಟ್ರೇಲಿಯಾದ ಡಾರ್ವಿನ್ನಲ್ಲಿ ಹದಿನಾಲ್ಕನೇ ತ್ರಿಪಕ್ಷೀಯ ರಕ್ಷಣಾ ಮಂತ್ರಿಗಳ ಸಭೆಯಲ್ಲಿ ಭಾಗಿಯಾದರು. ಸಭೆಯ ನಂತರ ಬಿಡುಗಡೆಯಾದ ಜಂಟಿ ಹೇಳಿಕೆಯಲ್ಲಿ ಅವರು, ಎರಡು ಸಾವಿರದ ಇಪ್ಪತ್ತೈದರಿಂದ ಇಂಡೋ ಪೆಸಿಫಿಕ್ನಲ್ಲಿ ಆಸ್ಟ್ರೇಲಿಯಾ, ಜಪಾನ್, ಭಾರತ, ಅಮೆರಿಕ ಕಡಲ ಕಣ್ಗಾವಲು ವಿಚಾರದಲ್ಲಿ ನಿಕಟ ಸಹಯೋಗದ ಪರಿಕಲ್ಪನೆ ಪ್ರತಿಪಾದಿಸಿರುವ ಭಾರತದ ನಿಲುವನ್ನು ಸಮರ್ಥಿಸಿಕೊಂಡರು. ಸಮಗ್ರ ಸಾಗರ ನಿಗಾ ವ್ಯವಸ್ಥೆಗೂ ಇದು ಪೂರಕವಾಗಿದೆ. ಜೊತೆಗೆ ಭಾರತದ ಕಡಲು ಹಾಗೂ ನೌಕಾ ಭದ್ರತೆಯನ್ನು ಇದು ಉತ್ತೇಜಿಸುತ್ತದೆ. ಕಳೆದ ಸೆಪ್ಟೆಂಬರ್ನಲ್ಲಿ ಕ್ವಾಡ್ ನಾಯಕರ ಸಭೆಯ ನಂತರ ಬಿಡುಗಡೆಯಾದ ವೆಲ್ಮಿಂಗ್ಟನ್ ಘೋಷಣೆಯು ಇಂಡೋ ಪೆಸಿಫಿಕ್ ಕುರಿತಾದ Indian Open Rim Association I O R A ಪರಿಕಲ್ಪನೆಯನ್ನು ಅಂತಿಮಗೊಳಿಸುವಲ್ಲಿ ಮಹತ್ವದ ಕ್ರಮ ಇದಾಗಿದೆ.